ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಪ್ರೇಮ. ನಾನಿವತ್ತು ಗೌರಿ ಹಬ್ಬಕ್ಕೆ ಹೆಣ್ಮಕ್ಳಿಗೆ ಯಾವ ರೀತಿ ಬಾಗಿನನ ಜೋಡಿಸಿ ಕೊಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ ಫ್ರೆಂಡ್ಸ್. ಇವಾಗ ಗೌರಿ ಹಬ್ಬ ಬರ್ತಾ ಇದೆ, ಹೆಣ್ಮಕ್ಳಿಗೆ ಬಾಗಿನ ಕೊಡೋದು ನಮ್ಮಲ್ಲಿ ಪದ್ಧತಿ. ಸುಮಾರು ಜನಕ್ಕೆ ಏನು ಕೊಡಬೇಕು ಹೆಂಗೆ ಕೊಡಬೇಕು ಅಂತ ಗೊತ್ತಿರಲ್ಲ ಫ್ರೆಂಡ್ಸ್. ಒಂದು ಮರನ ತಗೊಳ್ಳಿ, ಅದರಲ್ಲಿ ಎಲೆ, ಅಡಿಕೆ, ಬಾಳೆಹಣ್ಣು, ಅಡಿಕೆನ ಎಣಿಸ್ಬಾರ್ದು ಫ್ರೆಂಡ್ಸ್. ಎಷ್ಟು ಬೇಕಾದರೂ ನೀವು ಇಟ್ಕೋಬೋದು. ಮತ್ತು ಅದರ ಮೇಲೆ ದಕ್ಷಿಣೆ ನಿಮಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ದಕ್ಷಿಣೆ ಕೂಡ ನೀವು ಇಟ್ಕೊಂಡು ಅರಿಶಿನ ಕುಂಕುಮ, ಅರಿಶಿಣದ ಕೊಂಬು ಇವೆಲ್ಲವೂ ಬಿಚ್ಚೋಲೆಯಲ್ಲೇ ಸಿಗುತ್ತೆ, ಬಂದ್ಬಿಟ್ಟಿರುತ್ತೆ ಫ್ರೆಂಡ್ಸ್. ಅಕಸ್ಮಾತ್ ಬಂದಿಲ್ಲ ಅಂತಂದರೆ ನೀವು ಅದನ್ನು ಎಕ್ಸ್ಟ್ರಾ ತಗೊಂಡು ಇಟ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅದ್ರ ಜೊತೆಗೆ ಒಂದು ಅಚ್ಚು ಬೆಲ್ಲ, ಒಂದು ಕೊಬ್ಬರಿ ಗಿಟ್ಕು ಸಹ ನೀವು ಇಟ್ಕೋಬೇಕು ಫ್ರೆಂಡ್ಸ್. ಹಾಗೆಯೇ ಐದು ಥರದ ಧಾನ್ಯಗಳು ಕೂಡ ಇಟ್ಕೋಬೇಕು ಫ್ರೆಂಡ್ಸ್. ಕಡಲೆಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ, ಹೆಸರುಕಾಳು, ಹೆಸರುಬೇಳೆ ಯಾವುದೇ ಆಗಿರ್ಬೋದು, ಈ ಥರದ ಐದು ಧಾನ್ಯಗಳನ್ನು ಸೇರಿಸಿ ಇಟ್ಕೋಬೇಕು ಫ್ರೆಂಡ್ಸ್. ಮೂರು ಥರದ ಹಣ್ಣುಗಳು ಸಹ ಇಡಬೇಕು ಫ್ರೆಂಡ್ಸ್. ನಾವಿಲ್ಲಿ ಮೊದಲೇ ಬಾಳೆಹಣ್ಣು ಇಟ್ಟಿರೋದ್ರಿಂದ ಯಾ ಇನ್ನಿತರ ಯಾವುದಾದ್ರೂ ಹಣ್ಣುಗಳನ್ನು ಸಹ ನಾವು ಇಟ್ಕೋಬೋದು. ಹಾಗೆಯೇ ಸೀರೆ ಅಥವಾ ಬ್ಲೌಸ್ ನಿಮ್ಮ ಶಕ್ತಿ ಅನುಸಾರ ಯಾವುದಿರುತ್ತೋ ಅದನ್ನು ಇಟ್ಕೊಂಡು ಜೊತೆಗೆ ಬಳೆ ಕೂಡ ಇಟ್ಕೋಬೇಕು ಫ್ರೆಂಡ್ಸ್. ಇವೆಲ್ಲವನ್ನು ಮರದಲ್ಲಿ ಜೋಡಿಸಿ ಅದ್ರ ಮೇಲೆ ಆಪೋಸಿಟ್ ಸೈಡಲ್ಲಿ ಇನ್ನೊಂದು ಮರನ ಇಟ್ಟು ಪೂಜೆ ಮಾಡಿ ಹೆಣ್ಮಕ್ಳಿಗೆ ಬಾಗಿನ ಕೊಡುವಂಥದ್ದು ಫ್ರೆಂಡ್ಸ್. ಇವತ್ತಿನ ಲಾಗ್ ಇದಾಗಿರುತ್ತೆ ಫ್ರೆಂಡ್ಸ್. ನನ್ನ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.